ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರೀಶ್. ಮೈಕ್ರೋ ಫೈನಾನ್ಸ್ ಸಂಬಂಧಪಟ್ಟಂತೆ ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಮೈಕ್ರೋ ಫೈನಾನ್ಸ್ ಅವರು ಬಡ್ಡಿ ದರದಲ್ಲಿ ಸಾಮಾನ್ಯ ಜನರಿಗೆ ಹೇಗೆ ಮೋಸ ಮಾಡ್ತಾರೆ ಅನ್ನೋದನ್ನು ಕೂಡ ನಾನು ಇದೇ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆ ನೀವು ಮೈಕ್ರೋ ಫೈನಾನ್ಸಲ್ಲಿ ತಗೊಂಡಿರೋ ದುಡ್ಡನ್ನು ಓ ಟಿ ಮಾಡಬೇಕಾದ್ರೆ, ಅಂದರೆ ಒನ್ ಟೈಮ್ ಸೆಟಲ್ಮೆಂಟ್ ಮಾಡ್ಕೋಬೇಕಾದ್ರೆ ನೀವು ಯಾವ ರೀತಿ ಕ್ರಮಗಳನ್ನು ಅನುಸರಿಸಬೇಕು ಅನ್ನೋದನ್ನು ಕೂಡ ನಾನು ಇದೇ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆ ಈ ಹಿಂದಿನ ವಿಡಿಯೋಗಳಂತೆ ಈ ವಿಡಿಯೋದಲ್ಲೂ ಕೂಡ ನೀವು ಈ ಮೈಕ್ರೋ ಫೈನಾನ್ಸ್ ಸಂಬಂಧಪಟ್ಟಂತೆ ಕರ್ನಾಟಕ ಸರ್ಕಾರ ಸುಗ್ರೀವಾಜ್ಞೆಯನ್ನು ಏನು ಮಾಡಿದೆ, ಆ ಒಂದು ಕಾಪಿ ಮಾ ನಿಮಗೆ ಬೇಕಾದರೆ ನೀವು ಎಲ್ಲಿ ಕಮೆಂಟ್ ಹಾಕಬೇಕು ಅನ್ನೋದನ್ನು ಕೂಡ ನಾನು ಇದೇ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆ ನಾನು ಮೈಕ್ರೋ ಫೈನಾನ್ಸ್ ಸಂಬಂಧಪಟ್ಟಂತೆ ಅನೇಕ ವಿಡಿಯೋಗಳನ್ನು ನಿರಂತರವಾಗಿ ಮಾಡ್ತಾ ಇದ್ದೀನಿ. ಹಾಗಾಗಿ ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ನಂಗೆ ಸಪೋರ್ಟ್ ಮಾಡಿ. ಇನ್ನಷ್ಟು ಮೈಕ್ರೋ ಫೈನಾನ್ಸ್ಗೆ ಸಂಬಂಧಪಟ್ಟಂತೆ, ಕಿರುಕುಳಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ವಿಡಿಯೋಗಳು ಮಾಡೋಕ್ಕೆ ನನಗೆ ಸಹಕಾರಿಯಾಗುತ್ತೆ ಅಂತ ಹೇಳ್ತಾ, ತಾವೆಲ್ಲ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಲ್ವಾ? ಬನ್ನಿ ಈಗ ವಿಡಿಯೋನ ಪ್ರಾರಂಭ ಮಾಡೋಣ. ಸ್ನೇಹಿತರೆ, ತಾವು ಏನು ನನ್ನ ಫೋನ್ ನಂಬರ್ಗೆ ಬೇರೆ ಬೇರೆ ಜಿಲ್ಲೆಗಳಿಂದ, ತಾಲೂಕುಗಳಿಂದ ಅನೇಕ ವಿಡಿಯೋಗಳನ್ನು ಮತ್ತು ಆಡಿಯೋಗಳನ್ನು ಕಳಿಸ್ಕೊಡ್ತಾ ಇದ್ದೀರಾ. ಆದರೆ ಅದರಲ್ಲಿ ನಾನು ಕೆಲವೊಂದು ಸೆಲೆಕ್ಟ್ ಮಾಡಿಕೊಂಡು ವಿಡಿಯೋಗಳನ್ನ ಮಾತ್ರ ಮಾಡ್ತಾ ಇದ್ದೀನಿ. ಯಾಕೆಂತಂದರೆ ನೀವು ಯಾರು ಫೋನಲ್ಲಿ ತೆಗಿತಾ ಇರೋ ವಿಡಿಯೋಗಳು ಅದು ಒಂದು ಆ್ಯಂಗಲಲ್ಲಿಟ್ಟು ಸರಿಯಾಗಿ ತೆಗಿಯೋಕ್ಕಾಗ್ತಾ ಇಲ್ಲ. ನೀವು ಫೋನನ್ನು ಹೆಂಗಂದ್ರೆ ಹಂಗೆ ಶೇಕ್ ಮಾಡಿ ಸರಿಯಾಗಿ ಮುಖಗಳು ಕೂಡ ಬರ್ತಾ ಇಲ್ಲ, ಸರಿಯಾಗಿ ವಿಷಯ ಕೂಡ ನನಗೆ ಅರ್ಥ ಆಗ್ತಾ ಇಲ್ಲ ನೀವು ತೆಗಿತಿರೋಂಥ ವಿಡಿಯೋ. ಹಾಗಾಗಿ ಕೆಲವೊಂದು ವಿಡಿಯೋಗಳನ್ನ ಮಾತ್ರ ನಾನು ಸೆಲೆಕ್ಟ್ ಮಾಡಿಕೊಂಡು, ಕೆಲವೊಂದು ಆಡಿಯೋಗಳನ್ನ ಮಾತ್ರ ನಾನು ಸೆಲೆಕ್ಟ್ ಮಾಡಿಕೊಂಡು ಈ ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ. ಜೊತೆಗೆ ಯಾರು ನೀವು ನನಗೆ ಕಳಿಸಿರ್ತಾರೋ ಅವರ ವಿಡಿಯೋ ನಾನು ಸುದ್ದಿ ಮಾಡಿದಾಗ ದಯವಿಟ್ಟು ತಾವೆಲ್ಲ ಕೂಡ ಹೆಚ್ಚು ಹೆಚ್ಚು ಶೇರ್ ಮಾಡಿ ಅಂತೇಳಿ ತಮ್ಮಲ್ಲಿ ಮತ್ತೊಮ್ಮೆ ಕೇಳ್ಕೊಳ್ತಾ, ಈಗ ನಾನು ಒಂದು ಈ ಮೈಕ್ರೋ ಫೈನಾನ್ಸ್ ಸಂಬಂಧಪಟ್ಟಂತೆ ಇವರ ಬಡ್ಡಿ ದರದ ಬಗ್ಗೆ ಈ ವಿಡಿಯೋದಲ್ಲಿ ಹೇಳ್ತೀನಿ ಅಂತ ಹೇಳಿದ್ದೆ. ಇಲ್ಲಿ ನೋಡಿ, ನನಗೆ ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕು ಹೂವಿನ ಹಡಗಲಿಯಿಂದ ಒಂಟಿ ಮಹಿಳೆಯ ಒಬ್ಬರು ನನಗೊಂದು ಫೋನ್ ಮಾಡಿ ಅವ್ರು ಹೇಳಿದ್ರು. ಅವರ ಆಡಿಯೋ ರೆಕಾರ್ಡಿಂಗ್ ಕೂಡ ನನ್ನ ಬಳಿ ಇದೆ, ಅದನ್ನು ಇದೇ ವಿಡಿಯೋದಲ್ಲೇ ನಾನು ಕೂಡ ಹಾಕ್ತೀನಿ ಅಂತ ಅವ್ರು ನೋಡಿರುವಂತೆ. ಇಲ್ಲಿ ಅವರು ನನ್ನ ಜೊತೆ ಹಂಚ್ಕೊಂಡಿದ್ದ ವಿಷಯ ಏನಂತಂದರೆ, ಎಲ್ ಎನ್ ಟಿ ಫೈನಾನ್ಸ್ ಅವರು ಅವರ ಮನೆ ಹತ್ರ ಹೋಗಿ ಕಿರುಕುಳ ಕೊಡ್ತಾ ಇದ್ರಂತೆ. ಹಾಗಾಗಿ ಅವರು ನಾನು ಒನ್ ಟೈಮ್ ಸೆಟ್ಲ್ ಮಾಡಿ ಮಾಡ್ಕೊತೀನಿ, ನಂಗೆ ಎಷ್ಟಿದೆ ಕೇಳಿ ಅಂತಂದಾಗ ಅವ್ರು ಹೇಳಿರೋದು ನೋಡಿ ಆ ಮಹಿಳೆ ಶಾಕ್ ಆಗಿದ್ದಾರೆ. ಯಾಕೆ ಅಂತಂದರೆ ಆ ಮಹಿಳೆ ಅವ್ರ ಹತ್ರ ತೊಗೊಂಡಿರೋ ದುಡ್ಡಿಗಿಂತ ಹೆಚ್ಚಿನದಾಗಿ ಕಟ್ಟಿದ್ರು ಕೂಡ ನೋಡಿ, ಅವ್ರು ಹೇಳಿರೋ ಪ್ರಕಾರನೇ ಅಲ್ಲಿ ಒಂಟಿ ಮಹಿಳೆ ಇದ್ದರು. ಅವ್ರು ಏನಾದ್ರು ನಾನು ಕಟ್ಟಕ್ಕಾಗ್ತಲ್ಲ ಸಮಯ ಕೊಡಿ ಅಂತಂದರೆ ಅವ್ರು ಹೇಳಿದ್ರಂತ, ನೀವು ಬೇಕಾದರೆ ಪ್ರಾಣ ತೆಗೆದುಕೊಂಬಿಡಿ, ನೀವು ಪ್ರಾಣ ತಗೊಂಡ್ರೆ ನಮ್ಮ ಹತ್ರ ಇನ್ಸೂರೆನ್ಸ್ ಇದೆ, ಆ ಇನ್ಸೂರೆನ್ಸ್ ಕ್ಲೈಮ್ ಮಾಡಿಕೊಂಡು ನಮ್ಮ ಸಾಲ ಮನ್ನಾ ಆಗುತ್ತೆ ಅನ್ನೋ ಮಾತನ್ನು ಹೇಳಿದ್ದಾರೆ.
ಇವಾಗ ಹನ್ನೊಂದು ಕಂತು ಹನ್ನೊಂದು ಕಂತು ಕಟ್ಟಿದ್ದೀನಿ ಸರ್.
ಹ್ಮ್
ಅವರು ಬರೇ ಎಲ್ಲ ಇದಕ್ಕೆ ಬಡ್ಡಿಗೆ ಹೋಗೈತಮ್ಮ, ಅಸಲು ಹದಿಮೂರು ಸಾವಿರ ಮುಟ್ಟೈತೆ ಅಂತಾರೆ ಸರ್.
ಹ್ಮ್ ಹಾ
ನಾನು ನಲ್ವತ್ತೇಳು ಸಾವಿರ ರೂಪಾಯಿ ಕಟ್ಟಿದ್ದೀನಿ ಸರ್. ಅವರು ಬರೀ ಹದಿಮೂರು ಸಾವಿರ ರೂಪಾಯಿ ಅಸಲು ಮುಟ್ಟಿದೆ, ಇನ್ನು ಉಳ್ಕಿದ್ದು ಬಡ್ಡಿಗೆ ಹೋಗೈತೆ ಅಂತಾರೆ ಸರ್. ನಾನು ಇವಾಗ ವಿಡಿಯೋ ನೋಡಿದೆ, ಅದಕ್ಕೆ ಗೊತ್ತಾಯ್ತು ಸರ್. ಮೊನ್ನೆ ಅಲ್ಲಿ ಇಲ್ಲಿ ಸಾಲ ಮಾಡಿ ಕೊಳ್ಳನು ಎಲ್ಲ ತಾಳಿ ಮಾರಿ ಕಟ್ಬಿಟ್ಟಿದ್ದೀನಿ ಸರ್.
ಹ್ಮ್
ನಾನು ತಾಳಿ ಹೆದ್ರ್ಕೊಂಡು ಈಗ ಮತ್ತೆ ಮುಂದೆ ತಿಂಗಳು ಬಂದ್ರೆ ಏನು ಮಾಡ್ಬೇಕಂತ ನಮ್ಗೆ ಗೊತ್ತಾಗ್ತಿಲ್ಲ ಸರ್. ನನ್ಗೆ
ಇಲ್ಲ ಇಲ್ಲ, ತಾಳಿ ಮಾರಿ ಕಟ್ಟಿದ್ರು ಬಿಡ್ಲಿಲ್ವಾ ನಿಮ್ಗೆ?
ಬಿಟ್ಟಿಲ್ಲ ಸರ್, ಎಲ್ಲ ಕಟ್ಟಿಸ್ಕೊಂಡ್ರೆ ಸರ್ ಅವರು.
ಅದರ ಜೊತೆಗೆ ಆ ಮಹಿಳೆ ಹೇಳಿರುವಂಥ ಆಡಿಯೋದಲ್ಲೇ ಇದೆ, ನಲವತ್ತೇಳು ಸಾವಿರ ಹಣವನ್ನು ಆ ಮಹಿಳೆ ಕಟ್ಟಿದ್ರೆ ಅದರಲ್ಲಿ ಮೂವತ್ನಾಲ್ಕು ಸಾವಿರ ರೂಪಾಯಿ ಬಡ್ಡಿಗೆ ಜಮಾ ಮಾಡ್ಕೊಂಡಿದ್ದಾರೆ. ಇನ್ನು ಉಳಿದ ಹದಿಮೂರು ಸಾವಿರ ರೂಪಾಯಿ ಮಾತ್ರ ಅವರ ಅಸಲಿಗೆ ಜಮಾ ಆಗಿದೆ. ಈ ರೀತಿಯಾಗಿ ಮೈಕ್ರೋ ಫೈನಾನ್ಸ್ ಅವರು ಈ ಜನರಿಗೆಲ್ಲ ಕೂಡ ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಅಂತಂದ್ರೆ ಅವರು ಮೊದಲು ನಾವು ಕಟ್ಟುವಂತ ಕಂತುಗಳ ದುಡ್ಡುಗಳನ್ನು ಅವರು ಬಡ್ಡಿಗೆ ಜಮಾ ಮಾಡಿಕೊಂಡು ಅಸಲನ್ನ ಜಾಸ್ತಿ ಮಾಡ್ಕೊಂಡು ಹೋಗಿರ್ತಾರೆ. ಅಸಲಲ್ಲಿ ಹಣ ಕಟ್ಟಾಗಲ್ಲ. ಯಾಕಂತಂದ್ರೆ ನಾವು ಓ ಟಿ ಅಥವಾ ಒನ್ ಟೈಮ್ ಸೆಟಲ್ಮೆಂಟ್ ಮಾಡ್ಕೊಂತೀವಿ, ನಮಗೆ ಬಡ್ಡಿ ಕಮ್ಮಿ ಮಾಡಿ ಅಂದಾಗ ಅವರು ಅಸಲು ನಿಮ್ದು ಇಷ್ಟಿದೆ, ಬಡ್ಡಿ ಇಷ್ಟು ಕಟ್ಟಾಗಿದೆ, ಹಾಗಾಗಿ ಅಸಲನ್ನ ಕಟ್ಟಿ ಅಂತ ಅಸಲನ್ನ ಜಾಸ್ತಿ ಉಳಿಸ್ಕೊಂಡು ಹೋಗ್ತಾರೆ. ಈ ರೀತಿಯಾಗಿ ಮೈಕ್ರೋ ಫೈನಾನ್ಸ್ಗಳು ಜನರಿಗೆ ಮೋಸವನ್ನ ಮಾಡ್ತಾ ಇದ್ದಾರೆ. ಇದು ತುಂಬಾ ಜನರಿಗೆ ಅರಿವಿದ್ದಂಗಿಲ್ಲ. ಇದರ ಕಡೆ ತಾವೆಲ್ಲ ಕೂಡ ಗಮನ ಹರಿಸಬೇಕು. ಹಾಗೆ ಇದು ಓ ಟಿ ನೀವು ಮಾಡ್ಕೋಬೇಕಂತಂದ್ರೆ ಮೊದಲು ನೀವೇನ್ ಮಾಡ್ಬೇಕಂತಂದ್ರೆ ಅವ್ರ ಹತ್ರ ಒಂದಷ್ಟು ಸಮಯ ತಗೊಂಡು, ಜೊತೆಗೆ ನೀವೆಷ್ಟು ಕಟ್ಟಿದ್ದೀರಾ ಮತ್ತೆ ನೀವೆಷ್ಟು ಅಮೌಂಟ್ ತಗೊಂಡಿದ್ರಿ. ಇಲ್ಲಿ ನೀವು ಓ ಟಿ ಮಾಡೋದಂತಂದ್ರೆ ಬರೀ ಪ್ರಿನ್ಸಿಪಲ್ ಅಮೌಂಟ್ ಮಾತ್ರ ಕಟ್ಟುವಂಥದ್ದು, ಅಂದ್ರೆ ಅಸಲು ಅಮೌಂಟು. ಅಲ್ಲಿ ಎಲ್ಲಿಗೆ ನೀವು ಅದನ್ನ ಕಟ್ಟುತ್ತೀರೋ, ಯಾವ ತಿಂಗಳಿಗೆ ನೀವು ಅದನ್ನ ಒನ್ ಟೈಮ್ ಸೆಟಲ್ಮೆಂಟ್ ಮಾಡ್ಕೊಂತೀರೋ ಅಲ್ಲಿಗೆ ಮಾತ್ರ ಬಡ್ಡಿ ಬರುವಂಥದ್ದು. ಉಳಿದ ಕಂತುಗಳಿಗಿರುವಂಥ ಬಡ್ಡಿಯನ್ನು ನೀವು ಕಟ್ಟಂಗಿಲ್ಲ. ಹಾಗಾಗಿ ಯಾರು ಓ ಟಿ ಮಾಡಬೇಕು ಅನ್ಕೊಳ್ಳೋರು ಅವರು ಈ ವಿಡಿಯೋನ ತಾವು ತಪ್ಪದೆ ನೋಡಿ. ಅಲ್ಲಿಗೂ ನಿಮ್ಗೇನಾದರೂ ಡೌಟ್ ಇದ್ರೆ ನೀವು ಇದೇ ವಿಡಿಯೋದಲ್ಲೇ ನಮ್ಮ ಕಚೇರಿ ನಂಬರನ್ನು ಹಾಕ್ತೀನಿ, ನೀವು ನನ್ನ ಜೊತೆ ಚರ್ಚೆ ಮಾಡಿ, ನಾನು ನಿಮಗೆ ಅದಕ್ಕೆ ಸಂಬಂಧಪಟ್ಟಂತೆ ಒಳ್ಳೆ ಐಡಿಗಳನ್ನು ಬೇಕಾದರೆ ಕೊಡ್ತೀನಿ. ಅದರ ಜೊತೆಗೆ ಈ ಮೈಕ್ರೋ ಫೈನಾನ್ಸ್ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರ ಸುಗ್ರೀವಾಜ್ಞೆಯನ್ನ ಮಾಡಿದೆ. ಆ ಸುಗ್ರೀವಾಜ್ಞೆ ಕಾಪಿ ಅದನ್ನು ನೀವು ಓದಿಕೊಂಡ್ರೆ ನಿಮ್ಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಆ ಸುಗ್ರೀವಾಜ್ಞೆ ಕಾಪಿ ಎಲ್ಲಿ ಸಿಗುತ್ತೆ ಅಂತೇಳಿ ಹೇಳಿದಾಗ ತುಂಬಾ ಜನ ಕನ್ಫ್ಯೂಸ್ ಮಾಡ್ಕೊಂತಾ ಇದ್ರಿ. ನೀವು ನನ್ನ ಇದೇ ವಿಡಿಯೋದಲ್ಲೇ ನನ್ನ ನಂಬರ್ ಡಿಸ್ಪ್ಲೇ ಆಗ್ತಾ ಇರುತ್ತೆ, ನಮ್ಮ ಕಚೇರಿ ನಂಬರ್. ಆ ನಂಬರ್ಗೆ ನೀವು ಹಾಯ್ ಅಂತೇಳಿ ನಿಮ್ಮ ಜಿಲ್ಲೆ ಅಥವಾ ತಾಲೂಕು ಅನ್ನು ನೀವು ಮೆನ್ಷನ್ ಮಾಡಿದ್ರೆ ನಾನು ನಿಮ್ಗೆ ಆ ಸುಗ್ರೀವಾಜ್ಞೆ ಕಾಪಿಯನ್ನು ಹಾಕ್ತೀನಿ. ಯಾಕೆ ಆ ಸುಗ್ರೀವಾಜ್ಞೆ ಕಾಪಿ ನಿಮ್ಗೆ ಅವಶ್ಯಕತೆ ಇದೆ ಅಂತಂದ್ರೆ ಅದರಲ್ಲಿ ರಾಜ್ಯ ಸರ್ಕಾರ ನೀಟಾಗಿ ಮೆನ್ಷನ್ ಮಾಡಿದೆ, ನೀವು ಯಾವ ಸಮಯದಲ್ಲಿ ಅವ್ರಿಗೆ ಹಣವನ್ನು ಕಟ್ಟಬೇಕು, ಅವರು ಯಾವ ಸಮಯದಲ್ಲಿ ನಿಮ್ಮ ಮನೆ ಹತ್ರ ಬರಬೇಕು, ಇಲ್ಲಾಂದ್ರೆ ನೀವು ಯಾವ ರೀತಿ ಹಣವನ್ನು ಕಟ್ಟಬೇಕು ಅನ್ನುವಂಥದ್ದು ಕೂಡ ಅದರಲ್ಲಿ ಮೆನ್ಷನ್ ಆಗಿದೆ. ಅಂತಂದ್ರೆ ಈ ಯಾರು ಮೈಕ್ರೋ ಫೈನಾನ್ಸರ್ ಇದ್ದಾರೋ ಅವರ ನಿಮ್ಮ ಮನೆಯ ಬಳಿ ಬರೋಕ್ಕೆ ಅವಕಾಶನೇ ಇಲ್ಲ. ಈ ಸುಗ್ರೀವಾಜ್ಞೆ ಜಾರಿ ಆದ್ಮೇಲೆ ನೀವೇ ಹೋಗಿ ಕಚೇರಿಗೆ ಕಟ್ಟಿ ಅಂತೇಳಿ ರಾಜ್ಯ ಸರ್ಕಾರ ಆದೇಶವನ್ನು ಮಾಡಿದೆ. ಇದೆಷ್ಟೋ ಜನರಿಗೆ ಗೊತ್ತಿಲ್ಲ. ಹಾಗಾಗಿ ಅವ್ರ ಮನೆಗಳ ಹತ್ರ ಬಂದು ಕಿರುಕುಳ ಕೊಡ್ತಾರಂತೇಳಿ ನನಗೆ ಸುಮಾರು ವಿಡಿಯೋಗಳು ಬರ್ತಾ ಇದೆ. ದಿನಕ್ಕೆ ಒಂದು ಎಂಟರಿಂದ ಹತ್ತು ಜನ ವಿಡಿಯೋಗಳು ತೆಗೆದಾಕ್ತಾ ಇದ್ದಾರೆ. ಸುಮಾರು ಇಪ್ಪತ್ತರಿಂದ ಮೂವತ್ತು ಕಾಲ್ಸ್ ನನಗೆ ಬೇರೆ ಬೇರೆ ಜಿಲ್ಲೆಗಳಿಂದ ಬರ್ತಾ ಇದೆ. ಎಲ್ಲರಿಗೂ ಕೂಡ ನಾನು ಫೋನ್ ಅಟೆಂಡ್ ಮಾಡಿ ಒಂದಷ್ಟು ಜನಕ್ಕೆ ಹೇಳ್ತಾ ಇದ್ದೀನಿ. ಒಂದಷ್ಟು ಜನ ಫೋನ್ ಅಟೆಂಡ್ ಮಾಡೋಕ್ಕಾಗದೇ ಇರ್ಬೋದು, ಬಟ್ ಮತ್ತೆ ನಾನು ಫೋನ್ ವಾಪಸ್ ಮಾಡಿದ್ದೀನಿ. ನಿಮ್ಮದು ಫೋನು ರೀಚ್ ಆಗದಿದ್ದಾಗ, ಸರಿಯಾಗಿ ನೀವು ರೆಸ್ಪಾಂಡ್ ಆಗದಿದ್ದಾಗ ಮಾತ್ರ ಅದು ಮಿಸ್ ಆಗಿರುತ್ತೆ. ಹಾಗಾಗಿ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಿಮಗೆ ಈ ಮೈಕ್ರೋಫೋನ್ ಸಂಬಂಧಪಟ್ಟಂತೆ ಏನೇ ಸಮಸ್ಯೆ ಇದ್ದರೂ ಫೋನ್ ಅಥವಾ ಮೆಸೇಜ್ ಮುಖಾಂತರ ನಮ್ಮ ಆ ಕಚೇರಿ ನಂಬರ್ಗೆ ನೀವು ನನ್ನ ಸಂಪರ್ಕ ಮಾಡಿ, ನಾನು ನಿಮಗೆ ಅದನ್ನು ಅನುಕೂಲ ಮಾಡಿಕೊಡ್ತೀನಿ ಅಂತ ಹೇಳ್ತಾ, ಹಾಗೆ ಮತ್ತೆ ಇನ್ನೊಬ್ಬ ಯಾರೋ ವಯಸ್ಸಾಗಿರುವಂಥ ಒಬ್ಬ ಮುದುಕರು ನನಗೆ ಒಂದು ವಿಡಿಯೋನ ಕಳಿಸಿದ್ರು. ಅವರು ಅಷ್ಟೇ ವಿಡಿಯೋನ ತುಂಬ ಶೇಕ್ ಮಾಡಿದ್ರು. ಅವಕಾಶ ಆದರೆ ಇದು ನಾನು ವಿಡಿಯೋನ ಡಿಸ್ಪ್ಲೇ ಮಾಡ್ತೀನಿ. ಅವರು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಅವರು ಇನ್ಸೂರೆನ್ಸೇ ಮಾಡಿಸಿಲ್ಲ ಅವರು ಲೋನ್ ತಗೊಂಡಾಗ ಅಂತ. ಅಂತಂದರೆ ಅವ್ರು ಲೋನ್ ತಗೊಂಡಿದ್ದಾರೆ, ಆದರೆ ನಿಮ್ಗೆ ವಯಸ್ಸು ಜಾಸ್ತಿ ಆಗಿದೆ, ಇನ್ಸೂರೆನ್ಸ್ ಕೊಡೋಕ್ಕಾಗಲ್ಲ ಅಂತೇಳಿ ಇನ್ಸೂರೆನ್ಸೇ ಮಾಡಿಸಿಲ್ಲಂತೆ. ಹಾಗಾಗಿ ಅವರು ಅದನ್ನು ಪ್ರಶ್ನೆ ಮಾಡ್ತಿದ್ದಾರೆ. ಅದು ಕೂಡ ನಮಗೆ ಈ ವಿಡಿಯೋದೆಲ್ಲ ಕಾಣಿಸುತ್ತೆ. ಹಾಗೆ ಈ ಮೈಕ್ರೋ ಫೈನಾನ್ಸ್ ಅವರು ಈಗೇನು ಹೇಳ್ತಿದ್ದಾರೆ ಅಂದರೆ, ನಮ್ಮದು ಮೈಕ್ರೋ ಫೈನಾನ್ಸ್ ಅಡಿಯಲ್ಲಿ ಬರಲ್ಲ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಇನ್ನು ಕೆಲವರು ಹೋಮ್ ಲೋನ್ಸ್ ಬಗ್ಗೆ ಕೂಡ ಕೇಳಿದ್ರಿ, ಸರ್ ಹೋಮ್ ಲೋನ್ಸ್ ಇಷ್ಟು ಕಂತುಗಳಾಗಿದೆ, ಇಷ್ಟು ಕಂತು ಕಟ್ಟಿದ್ವಿ, ಏನು ಮಾಡ್ಬೋದು ಅಂತೇಳಿ ಒಂದು ಜನಕ್ಕೆ ಫೋನಲ್ಲಿ ಆನ್ಸರ್ ಮಾಡಿದೆ. ಹಾಗಾಗಿ ನಾನು ಮುಂದಿನ ವಿಡಿಯೋದಲ್ಲಿ ಈ ಹೋಮ್ ಲೋನ್ ಸಂಬಂಧಪಟ್ಟಂತೆ ಯಾವ್ಯಾವ ದೊಡ್ಡ ದೊಡ್ಡ ಕಂಪ್ನಿಗಳಿದೆಯೋ ಅದರಲ್ಲಿ ಬಡ್ಡಿ ದರ ಎಷ್ಟು, ನೀವು ಒನ್ ಟೈಮ್ ಸೆಟಲ್ಮೆಂಟ್ ಮಾಡ್ಕೊಳ್ಳೋಕ್ಕೆ ಏನೆಲ್ಲ ಅವಕಾಶಗಳಿದೆ, ಮತ್ತು ಅವರು ಯಾವ ರೀತಿಯಾಗಿ ನೀವು ಅವ್ರ ಜೊತೆ ಮಾತಾಡ್ಬೋದು, ಮತ್ತು ಇದು ಮೈಕ್ರೋ ಫೈನಾನ್ಸ್ ಅಡಿಯಲ್ಲಿ ಬರುತ್ತಾ ಬರಲ್ವ ಅನ್ನೋದು ಎಲ್ಲ ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ಮಾಡ್ತೀನಿ. ಹಾಗಾಗಿ ನಿಮ್ಗೆ ಆ ವಿಡಿಯೋ ಬೇಕಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ಮೈಕ್ರೋ ಫೈನಾನ್ಸ್ ಕಿರುಕುಳ ಯಾರಿಗೆಲ್ಲ ಆಗ್ತಾ ಇದೆಯೋ ಅವ್ರಿಗೆಲ್ಲರೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಅವ್ರಿಗೂ ನಮ್ಮ ಕಚೇರಿ ನಂಬರ್ ಸಿಕ್ಕಿ ಕಚೇರಿ ನಂಬರ್ ಅವ್ರು ಕೊಡಿ, ನಮ್ಮ ನಂಬರನ್ನು ಅವರು ಕೂಡ ನಮ್ಮ ಜೊತೆ ಚರ್ಚೆ ಮಾಡಿ ಅವ್ರಿಗೂ ಒಂದಷ್ಟು ಅವೇರ್ನೆಸ್ ಕೊಡುವ ನಿಟ್ಟಿನಲ್ಲಿ ನಾವು ಮಾಡೋಣ. ಜೊತೆಗೆ ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ಮೈಕ್ರೋ ಫೈನಾನ್ಸ್ ಅಡಿಯಲ್ಲಿ ಯಾರು ತಾವು ಸಾಲವನ್ನು ಪಡ್ಕೊಂಡಿದ್ದೀರಾ ಅವ್ರ ಹತ್ರ ಒಂದಷ್ಟು ಸಮಯಾವಕಾಶವನ್ನು ತಗೊಂಡು ತಾವು ಹಂತ ಹಂತವಾಗಿ ಹಣವನ್ನು ಕಟ್ಟಬೇಕಾಗ್ತದೆ. ನಾನು ಯಾವ ವಿಡಿಯೋದಲ್ಲೂ ಕೂಡ ನೀವು ಕಟ್ಟಲೇಬೇಡಿ ಅಂತ ಹೇಳಿಲ್ಲ. ಅವಕಾಶ ಇದ್ದಾಗ ಒಂದು ಸಮಯ ತಗೊಂಡು ಕಂತುಗಳಲ್ಲಾದರೂ ಆಗಲಿ, ಇಲ್ಲಾಂದರೆ ಒನ್ ಟೈಮ್ ಸೆಟಲ್ಮೆಂಟಲ್ಲಾದರೂ ಕೂಡ ನೀವು ಅದನ್ನು ಕ್ಲಿಯರ್ ಮಾಡಿ ಅಂತೇಳಿ ನಾನು ಪ್ರತಿ ಸಾರಿ ಕೂಡ ಹೇಳ್ತಾ ಇದ್ದೆ. ಆದರೆ ಅವ್ರ ಮನೆ ಹತ್ರ ಬಂದು ನಿಮಗೆ ಕಿರುಕುಳ ಕೊಡ್ತಾರೆ ಅಂತೇಳಿ ತಾವು ಯಾವುದೇ ಕಾರಣಕ್ಕೂ ಅನಾಹುತ ಮಾಡ್ಕೊಳ್ಳುವಂಥದ್ದು ಆಗಬಾರದು. ನಿಮ್ಮದೇ ಆದಂಥ ಹಕ್ಕುಗಳಿದೆ. ಆ ಹಕ್ಕುಗಳನ್ನು ಮತ್ತೆ ಮತ್ತೆ ನಾನು ಎಚ್ಚರಿಕೆ ನೀಡೋದ್ರ ಮುಖಾಂತರ, ತಮಗೆ ಅವೇರ್ನೆಸ್ ಮಾಡೋದ್ರ ಮುಖಾಂತರ ನಾನು ನಿರಂತರವಾಗಿ ಮೈಕ್ರೋ ಫೈನಾನ್ಸ್ ಸಂಬಂಧಪಟ್ಟಂಥ ವಿಡಿಯೋಗಳನ್ನೆಲ್ಲ ಮಾಡ್ತಾ ಇದ್ದೀನಿ. ತಾವೆಲ್ಲ ಕೂಡ ನೋಡಿ ಒಂದಷ್ಟು ಅವೇರ್ನೆಸ್ ಆಗಿ ಆ ಮೈಕ್ರೋ ಫೈನಾನ್ಸ್ ಕಿರುಕುಳದಿಂದ ನೀವು ಹೊರಗೆ ಬರಬೇಕು ಅನ್ನುವಂಥದ್ದೇ ನಮ್ಮ ಈ ಎಲ್ಲ ವಿಡಿಯೋಗಳ ಆಶಯ ಆಗಿದ್ದು. ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತೀರಾ ತಾವೆಲ್ಲ ಕೂಡ ತಾವು ತಮ್ಮ ಸ್ನೇಹಿತರು, ತಮ್ಮ ನೆಂಟರು ಮತ್ತು ಆ ಊರವ್ರಿಗೆಲ್ಲ ಕೂಡ ಶೇರ್ ಮಾಡಿ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.
ಈಗ ಆರ್ ಬಿ I rules ಪ್ರಕಾರ ನೀನು ಬಡ್ಡಿ ಎಷ್ಟು ಕಟ್ಟಬೇಕು, ನೀನು ಬಡ್ಡಿ ಎಷ್ಟು ಇಟ್ಕೋಬೇಕು, ನೀನು ಎಷ್ಟು ಎಷ್ಟು ಕಟ್ಟಬೇಕು.
ಹ್ಞೂ, ಏನು ರೂಲ್ಸು? ಹಾಂ, ಆರ್ ಬಿ I rules ಪ್ರಕಾರನೇ ಇರೋದು. ಅದೇನು ನೀನೇ ತಗೋಬಾ ಪೊಲೀಸ್ ಕರ್ಕೊಂಡು.
ಅಲ್ಲಲ್ಲ, ನೀನು ನಮ್ಮ ಲೋನ್ ಕಾರ್ಡ್ ತಗೊಂಡು ಬಂದು ಕೋರ್ಟ್ಗೆ ಕೋರ್ಟ್ಗೆ ಹಾಕು.
ನಿಮಗೆ ಕೊಟ್ಟಿಲ್ವಲ್ಲ ಯಜಮಾನಪ್ಪ ಲೋನ್ ಕಾರ್ಡ್ ನಿಮಗೆ ಕೊಟ್ಟಿಲ್ವಾ?
ನನ್ನ ಹತ್ರ ಇಲ್ಲ ನೀನು ಲೋನ್ ಕಾರ್ಡು.
ನೀವೇ ಕೋರ್ಟ್ಗೆ ತಗೊಂಡೋಗಿ ಜಾಸ್ತಿ ಬಡ್ಡಿ ಕಟ್ಸ್ಕೊಂಡ್ರೆ ಅಂತ ಹೇಳಿ ನಾವು ಬರ್ತೀವಾಗ.
ಅಲ್ಲಲ್ಲ, ಅದಕ್ಕೆ ಜಾಸ್ತಿ ನಾನು ಕೋರ್ಟ್ಗೆ ಹೋಗಲ್ಲ, ನಾನು ಯಾಕೆ ಹೋದನು?
ಈಗ ಇವ್ರಿಗೆ ಹೇಳಿ, ಸ್ಟೇಷನ್ಗೆ ಹೋಗಿ, ಸ್ಟೇಷನ್ಗೆ ಹೋಗಿ.
ನಿಮಗೆ ರೂಲ್ಸ್ ಹೇಳದ, ನೀವು ಯಾರು ವಾಪಸ್ ನಿಮ್ಗೆ ಕಂತು ಮರುಪಾವತಿ ಮಾಡಿಲ್ಲ, ಅವ್ರು ನೋಟಿಸ್ ಕಳಿಸ್ತಾರೆ, ನೀವು ಬಚಾವ್ ಮೂರು ತಿಂಗಳ ನೀನು ಬಂದು ನಾನು ಒಪ್ಕೊಳಣ.
ಹ್ಞೂ ಹ್ಞೂ ನಾನೇ ಬಂದಿದ್ದಲ್ಲ ಫಿಸಿಕಲ್ ನೋಟಿಸು, ನಾನೇ ಬಂದಿದ್ದೀನಲ್ಲ, ನಾನೇ ಕೋರ್ಟಿಂದ ಬಂದಿರೋದು ಕೊಡಿ.
ನೀನು ಎಲ್ಲಿಂದ ಬಂದಿದ್ಯಪ್ಪ? ನೀನು ಅಡ್ರೆಸ್ ಹೇಳು, ನಿನ್ನ ಇದು ಎಂತ ಹೇಳು, ನೀನು ಓನರ್ ಅಡ್ರೆಸ್ ಹೇಳು.
ಏನು ಏನು ಅಡ್ರೆಸ್ ಹೇಳೋಣ?
ನೀನು ನನ್ನಾಗ ಕೂಲಿ ಮಾಡೋಕೆ ನಾನು ಒಬ್ಬನದಲ್ಲಿ ಕೂಲಿ ಮಾಡ್ತೀನಿ ಹಂಗಿರೋದು.
ಏನು ಅಡ್ರೆಸ್ ಹೇಳೋಣ? ಇಲ್ಲ, ಕೋರ್ಟಿಂದ ಬಂದಿರೋದು ಅಂತ ಹೇಳಿ, ನಾನೇ ಕೋರ್ಟಿಂದ ಬಂದಿರೋದು.
ಅಲ್ಲಲ್ಲ, ಕೋರ್ಟ್ನಿ ಕೋರ್ಟ್ನಿಂದ ಬಂದಿರೋ, ಕೋರ್ಟಿಂದ ಬಂದಿರೋ ಕೊಡೋದಕ್ಕೆ ದಾಖಲಾತೆ.
ಹ್ಞೂ ಹ್ಞೂ
ಕೋರ್ಟಿನ ಬಂದೇಟಿಗೆ ಕೊಡೋಕ್ಕಿಲ್ವಲ್ಲ, ಕೋರ್ಟಿನ ಬಂದೇಟಿಗೆ ಕೊಡಕ, ಕೋರ್ಟಿನ ಬಂದೇಟಿಗೆ ಕೊಡೋಕೆ ಇಲ್ಲಿ ಮಡಿಕಂಡಿಲ್ಲ ನಾನು.
ಏನು ದಾಖಲಾತಿ ಕೊಡ್ತೀನಿ ತಗೊಳ್ಳಿ, ಆಯ್ತು, ದಾಖಲಾತಿ ತಗೊಳ್ಳಿ, ಕೊಡಿ. ನಿಮ್ಮ ರಿಜಿಸ್ಟರ್ ಆಯ್ತು ತಗೊಳ್ಳಿ, ಕೊಡ್ತೀನಿ ದಾಖಲಾತಿ ತಗೊಳ್ಳಿ.
ಸುಪ್ರೀಂ ಮುನ್ಸಿಪ್ ಕೋರ್ಟ್ಲಿ ಅಥವಾ ಹೈಕೋರ್ಟಿಗೆ ನೀವು ಹಾಕೊಂಡಿದ್ರಲ್ಲ ಯಾವ ಕೋರ್ಟ್ಗೆ, ಅಲ್ಲಿ ಅವ್ರು ಕೇಳ್ಬಿಟ್ಟು ದೇವಿ ನಮ್ಗೆ ಕಟ್ತಾರೆ ಎಷ್ಟು ಕಟ್ಟಬೇಕು ಅಂತ.
ಹ್ಞೂ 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 ಹ್ಞೂ.
ಹಾಂ.